ಧನ್ಯವಾದಗಳು. ಹಾರ್ಡ್ ಕಾಪಿಯನ್ನ ಕೂಡ ಬಿಡುಗಡೆಗೊಳಿಸಬೇಕಾಗಿ ಕೇಳ್ಕೊಳ್ತಾ ಇದ್ದೀನಿ.
ಎಲ್ರಿಗೂ ನಮಸ್ಕಾರ. ಬಹುಶಃ ಮಳೆ ಬರ್ತಿರೋದ್ರಿಂದ ನಾವು ಸ್ವಲ್ಪ ಜೋರಾಗಿ ಮಾತಾಡ್ಬೇಕು ಅನ್ನಿಸ್ತಾ ಇದೆ. ಎಲ್ಲರಿಗೂ ಕೇಳಿಸ್ತಿದ್ಯಾ? ಈ ರೋಚಕ ಕಥೆಗಳು ಅಂದ್ರೆ ಈ ಥ್ರಿಲ್ಲರ್ ಕಾದಂಬರಿಗಳು ಅಂತ ಏನ್ ಹೇಳ್ತೀವಲ್ಲ, ಬಹುಶಃ ಓದುಗರು ಅಂತ ನಾವು ಶುರು ಮಾಡಿದಾಗ ಎಲ್ಲರೂ ಅವರವರ ಈ ಓದಿದ ಜೀವನದಲ್ಲಿ ಈ ತರದ ಒಂದು ಕಾದಂಬರಿಗಳನ್ನ ಓದೇ ಇರ್ತೀವಿ. ಓದಿಲ್ಲ ವ್ಯಕ್ತಿ ಯಾರು ಇಲ್ಲ ಅಂತಾನೆ ಅನ್ಕೊಂತೀವಿ. ಬಟ್ ಈಗ ಅದರದ ಒಂದು ಹಿಸ್ಟ್ರಿ ತಗೊಂತ ಬಂದ್ರೆ ನಮ್ಮ ಎನ್ ನರಸಿಂಹಯ್ಯ ಅಂತ ಬರಿತಾ ಇದ್ರು, ಜಿಂದೆ ನಂಜುಂಡಸ್ವಾಮಿ ಅಂತ ಬರಿತಾ ಇದ್ರು. ಅದಾದ್ಮೇಲೆ ಈ ಒಂದು ಫಾರ್ಮ್ಯಾಟ್ ನ, ಈ ಒಂದು ಜೋನರ್ನ ಬೆಳೆಸಿದ್ದು ಶ್ರೀಯುತ ಟಿ ಕೆ ರಾಮರಾವ್ ಅವರು. ಬಹುಶಃ ಇವತ್ತು ಈ ಒಂದು ಜಾನರ್ನ ಓದ್ತಾ ಇರೋ ಎಲ್ಲಾರ್ಗು ಟಿ ಕೆ ರಾಮರಾಯರು ಬರ್ತಿರುವಂತ ಪ್ರತಿಯೊಂದು ಕಾದಂಬರಿಗೂ ನೆನಪಿರುವಂತ ಒಂದು ಇದು ಬೆಳೀತಾ ಬೆಳೀತಾ ಬಂದಂಗೆ, ಈ ಜಾನರ್ ಬೆಳೀತಾ ಬಂದಂಗೆ ಬಹುಶಃ ಮಧ್ಯ ಅಂದ್ರೆ ಸಾವಿರದ ಒಂಬೈನೂರ ತೊಂಬತ್ತರ ದಶಕದಿಂದ ಸ್ವಲ್ಪ ಈ ಒಂದು ಜಾನರ್ ಬಗ್ಗೆ ಸ್ವಲ್ಪ ಬರೆಯೋರು ಕಡಿಮೆ ಆದ್ರು, ಓದೋರು ಕಡಿಮೆ ಆದ್ರು. ಬಟ್ ಈ ಒಂದು ಜಾನರ್ನ ಪ್ರಾಮುಖ್ಯತೆ ಏನಂದ್ರೆ, ಓದಕ್ಕೆ ಶುರು ಮಾಡಿದ್ರೆ ಇದು ನಿಲ್ಸೋ ಅಂತ ಪ್ರಕಾರ ಅಲ್ಲ. ಮುಂಚೆ ಇದನ್ನ ನಾವು ಪತ್ತೆದಾರಿ ಕಥೆಗಳು ಅಂತೇಳಿ ಒಂದು ಒಂದು ಚೌಕಟ್ಟಲ್ಲಿ ಕೂರಿಸ್ತಾ ಇದ್ವಿ. ಬಟ್ ನಾನು ಇದನ್ನ ಯಾಕೆ ಇದನ್ನ ರೋಚಕ ಕಾದಂಬರಿ ಅಥವಾ ಥ್ರಿಲ್ಲರ್ ಕಾದಂಬರಿ ಅಂತ ಯಾತಕ್ಕೆ ನಾನು ಹೇಳ್- ಹೇಳ್ಬೇಕು ಅಂತ ಕೇಳ್ತೀನಿ ಅಂದ್ರೆ, ಪ್ರಾಬ್ಲಿ ಪತ್ತೆದಾರಿ ಅಂತಂದ್ರೆ ನಮ್ ತಲೆ ಬರೋದು ಯಾವ್ದೋ ಒಂದು ಕ್ರೈಮ್ ಆಗತ್ತೆ, ಕ್ರೈಮ್ ಯಾರೋ ಒಬ್ಬ ಡಿಟೆಕ್ಟಿವ್, ಒಬ್ಬ ಪೊಲೀಸ್ ಕಂಡು ಹಿಡಿತಾನೆ, ಹೇಗ್ ಮಾಡಿದ್ರು, ಯಾಕೆ ಮಾಡಿದ್ರು ಅನ್ನೋ ಒಂದೇ ಒಂದು ಪಾಯಿಂಟ್ ಆಫ್ ವ್ಯೂ ನಲ್ಲಿ ನೋಡಿದಾಗ. ಆದ್ರೆ ಇದನ್ನ ಈ ಒಂದು ಫಾರ್ಮ್ಯಾಟ್ ನ, ಈ ಒಂದು ಜಾನರ್ ನ ನಾವು ಥ್ರಿಲ್ಲರ್ ಕಾದಂಬರಿಗಳು ಅಂತ ಬಂದಾಗ ಅದರಲ್ಲಿ ಬೇಕಾದಷ್ಟು ಸಬ್ ಸೆಕ್ಟರ್ಸ್ ನಾವು ತೆಗಿಬಹುದು. ಪ್ರಾಬ್ಲಿ ನಾವು ಇಂಗ್ಲಿಷ್ ಕಾದಂಬರಿಗಳನ್ನ ನೋಡಿದ್ರೆ ಜಾನ್ ಗ್ರಿಷಮ್ ಅನ್ನು ನಾವು ಕೇವಲ ಲೀಗಲ್ ಥ್ರಿಲ್ಲರ್ ಬರೀತಾರೆ, ಅಥವಾ ಆರ್ಥರ್ ಹೀಲಿ ಅನ್ನೋ ಒಂದು ಸಬ್ಜೆಕ್ಟ್ ನ ಹಿಡ್ಕೊಂಡು, ಒಂದು ಏರ್ಪೋರ್ಟ್ ನ ಹಿಡ್ಕೊಂಡು, ಒಂದು ಹೋಟೆಲ್ ನ ಹಿಡ್ಕೊಂಡು ಅದರಲ್ಲೇ ಒಂದು ಥ್ರಿಲ್ಲರ್ ಕಾದಂಬರಿಗಳನ್ನ ಬರೀತಾರೆ. ಬಹಳ ಜನ ನೆನಪಿರ್ಬೋದು, ತೆಲುಗಿನ ರೈಟರ್ಗಳಾದ ಯಂಡಮೂರಿ ವೀರೇಂದ್ರನಾಥ್, ಮಲ್ಲಾದಿ ವೆಂಕಟಕೃಷ್ಣಮೂರ್ತಿ ಇವರು.
ಕ್ರೈಮ್ ಒಂದು ಸಬ್ಜೆಕ್ಟ್ ಆಗಿ ತಗೊಂಡು ಅದನ್ನ ಎಕ್ಸ್ಪ್ಲೈನ್ ಮಾಡಿ ಬರೀತಾ ಇದ್ದಾರೆ. ಸೊ ಲಾಸ್ಟ್ ಒಂದು ನಾಲ್ಕೈದು ವರ್ಷಗಳಿಂದ ಈ ಒಂದು ಸಬ್ಜೆಕ್ಟ್ ಮೇಲೂ ತುಂಬಾ ಜನ ಬರೀತಾ ಇದ್ದಾರೆ. ಬಹಳ ಸಂತೋಷ. ಪ್ರತಿಯೊಬ್ಬ ಓದುಗರು ಅದನ್ನ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದಾರೆ. ಸೊ ಈ ಒಂದು ನಿಟ್ಟಿನಲ್ಲಿ ಮಾನಸ ಅವರು ಒಂದು ಹೊಸ ಅವರ ಪ್ರಥಮ ಕಾದಂಬರಿನ ಈ ಒಂದು ಥ್ರಿಲ್ಲರ್ ಜೋನರ್ ಅಲ್ಲಿ ಬಳಸಿ ಈ ಥ್ರಿಲ್ಲರ್ ಜೋನರ್ ಅಲ್ಲಿ ಬರೆದಿದ್ದಾರೆ ಅನ್ನೋದು ತುಂಬಾ ಸಂತೋಷ. ಸೊ ಈ ಒಂದು ಕಾದಂಬರಿಯ ಬಗ್ಗೆ ಮಾನಸ ಅವರಿಂದಲೇ ಒಂದ್ ಸ್ವಲ್ಪ ತಿಳ್ಕೊಳ್ಳೋಣ. ಮಾನಸ, ಹೇಳಿ, ನೀವು ಈ ಒಂದು ಕಾದಂಬರಿನ ಈ ಒಂದು ಜೋನರ್ನ ಎಕ್ಸ್ಪ್ಲೋರ್ ಮಾಡಕ್ಕೆ ನಿಮ್ಗೆ ಯಾಕೆ ಅನ್ನಿಸ್ತು? ಬಹುಶಃ ಸಾಧಾರಣವಾಗಿ ಸ್ತ್ರೀಯರು ಬರೆಯೋದು ಸಾಮಾಜಿಕ ಅನ್ನೋ ಒಂದು ಒಂದು ನಂಬಿಕೆ. ಅಫ್ಕೋರ್ಸ್ ಅದನ್ನ ನಾನು ಅಪನಂಬಿಕೆ ಅಂತ ಕರೀತೀನಿ. ತುಂಬಾ ಜನ ಸ್ತ್ರೀಯರು, ಆ, ಮಹಿಳಾ ಲೇಖಕಿಯರು ಈ ಥ್ರಿಲ್ಲರ್ ಜೋನರ್ನ ಬರೀತಾ ಇದ್ದಾರೆ, ಬರ್ದಿದ್ದಾರೆ. ಬಟ್ ಈ ಒಂದು ಅಪನಂಬಿಕೆಯನ್ನ ಇನ್ನು ಕೆಲವು ಜನರಲ್ಲಿ ಇದೆಯಲ್ಲ, ಅದನ್ನ ನಾವು ತೆಗೆದಾಕ್ಬೇಕು. ಸೊ ಅದೊಂದು ನಿಟ್ಟಿನಲ್ಲಿ ಮಾನಸ ಅವರು ಬರ್ದಿದ್ದಾರೆ. ಸೊ ನಿಮ್ಗೆ ಯಾಕೆ ಈ ಒಂದು ಜೋನರ್ನ ಎಕ್ಸ್ಪ್ಲೋರ್ ಮಾಡ್ಬೇಕು ಅಂತ, ಅದು ನಿಮ್ಮ ಮೊದಲ ಕಾದಂಬರಿನ ಈ ಒಂದು ಥ್ರಿಲ್ಲರ್ ಜೋನರ್ ಅಲ್ಲಿ ಎಕ್ಸ್ಪ್ಲೋರ್ ಮಾಡ್ಬೇಕು ಅಂತ?
ಆ ನೀವು ಹೇಳಿರೋ ಹಾಗೆ ಆ, ಸಾಮಾನ್ಯವಾಗಿ ಥ್ರಿಲ್ಲರ್ ಅಥವಾ ಕ್ರೈಮ್ ಈ ತರ ಬಂದ್ರೆ ನಾರ್ಮಲ್ ಆಗಿ ಪುರುಷ ಪ್ರಧಾನ ಅನ್ನುವಂಥದ್ದು ಬಂದ್ಬಿಡತ್ತೆ. ಅಂದ್ರೆ ಶೌರ್ಯ ಈ ರೀತಿಯಾದಂತಹ ಕಾನ್ಸೆಪ್ಟ್ ಇದ್ದಾಗ ಅದು ಆ, ಆ, ಸಾಮಾನ್ಯವಾಗಿ ಪುರುಷರು ಅಥವಾ ಗಂಡಸರಿಗೆ ಆ, ಅನ್ನೋ ಅನ್ನೋದೊಂದು ಕಲ್ಪನೆ ಸಾಮಾನ್ಯವಾಗಿ ಬಂದ್ಬಿಡುತ್ತೆ. ಆದ್ರೆ ಈಗ ಇದು ಈ ಪುಸ್ತಕದಲ್ಲಿ ನಾನು ಆ, ಕೇವಲ ಥ್ರಿಲ್ಲರ್ ಅಷ್ಟೇ ಅಲ್ಲದೆ ದೇಶಭಕ್ತಿಯ ಒಂದು ವಿಚಾರವನ್ನು ಕೂಡ ನಾನು ತಗೊಂಡಿದ್ದೀನಿ. ಈ ದೇಶಭಕ್ತಿ ಒಂದು ವಿಚಾರ ಅನ್ನುವಂಥದ್ದು ಬಂದಾಗ ಕೂಡ ಅಲ್ಲಿ ಗಡಿಯಲ್ಲಿ ನಿಂತು ಹೋರಾಡೋರು ಅಥವಾ ಯಾವುದೋ ಒಂದು ದೊಡ್ಡ ಸಾಧನೆಯನ್ನ ಮಾಡೋದು ಮಾತ್ರ ದೇಶ ಸೇವೆ ಅನ್ನುವಂಥದ್ದು ಸಾಮಾನ್ಯ ಜನರ ಕಲ್ಪನೆಯಲ್ಲಿ ಬರುತ್ತೆ ಅಂತ ಹೇಳ್ಬೋದು. ಆದ್ರೆ ಅಲ್ಲೂ ಕೂಡ ಆ ಏನೋ ಪುರುಷರು ಅ- ಅದು ಹೈಲೈಟ್ ಆಗಬಹುದು. ಆದ್ರೆ ಅಲ್ಲೂ ಕೂಡ ಮಹಿಳೆಯರ ಅಗತ್ಯ ಮತ್ತೆ ಅವರ ಆ, ಒಂದು ಪ್ರಾಮುಖ್ಯತೆ ಅಷ್ಟೇ ಇದೆ ಅನ್ನುವಂಥದ್ದನ್ನ ತೋರಿಸ್ಬೇಕು ಅನ್ನುವಂಥದ್ದು ನನ್ನ ತಲೆಯಲ್ಲಿ ಮುಖ್ಯವಾಗಿ ಇದ್ದದ್ದಾಗಿತ್ತು. ಅದರ ಜೊತೆಗೆ ಒಂದು ಆ, ಸಾಮಾಜಿಕ ಆ, ಜವಾಬ್ದಾರಿ ಅಂತ ಏನಿರತ್ತೆ, ಆ ಸಾಮಾಜಿಕ ಜವಾಬ್ದಾರಿಯನ್ನ ನಾವು ನಿಷ್ಠೆಯಿಂದ ಆ, ಮಾಡಿದಾಗ, ಪ್ರಾಮಾಣಿಕವಾಗಿ ಮಾಡಿದಾಗ ಅದು ಕೂಡ ಒಂದು ದೇಶ ಸೇವೆ ಆಗಬಹುದು ಅನ್ನುವಂಥದ್ದು ಕೂಡ ನನ್ನ ತಲೆಯಲ್ಲಿ. ಹಾಗಾಗಿ ಆ ಆ ಜಾನರ್ಗಳನ್ನ ಮಿಕ್ಸ್ ಮಾಡಿ, ಅಂದ್ರೆ ದೇಶಭಕ್ತಿ ಥ್ರಿಲ್ಲರ್ ಇವೆರಡನ್ನು ಮಿಕ್ಸ್ ಮಾಡಿ ಬರೆದ್ರೆ, ಒಂದು ಪ್ರಯೋಗವನ್ನ ಮಾಡಿದ್ರೆ ಹೇಗಿರ್ಬೋದು ಅನ್ನುವಂಥದ್ದು ಒಂದು ತಲೆಗೆ ಬಂದಿರೋದ್ರಿಂದ ಆ ಈ ಕಾದಂಬರಿ ಹುಟ್ಕೊಳ್ತು ಅಂತ ಹೇಳ್ಬೋದು. ಹಾಗೆ ಅದ್ರ ಜೊತೆಗೆ ಆ ಈಗ ಆ ಕಾದಂಬರಿಯಲ್ಲಿ ನಾನು ಥ್ರಿಲ್ಲರ್ ಜೊತೆಗೆ ಕೆಲವು ಕೌಟುಂಬಿಕ ಹಾಗೂ ಸಾಮಾಜಿಕ ವಿಚಾರಗಳನ್ನು ಕೂಡ, ಭಾವನಾತ್ಮಕ ವಿಚಾರಗಳನ್ನು ಕೂಡ ತಗೊಂಡಿದ್ದೀನಿ. ಈ ಥ್ರಿಲ್ಲರ್ ಕಾದಂಬರಿಗಳಲ್ಲಿ ಕೆಲವಷ್ಟು ನಾರ್ಮಲ್ ಆಗಿ ನಾನು ನೋಡಿರೋ ಹಾಗೆ ಅಂದ್ರೆ ಸ್ವಲ್ಪ ಟೆಕ್ನಿಕಲ್ ರಿಲೇಟೆಡ್ ಹೋಗೋದು ಜಾಸ್ತಿ. ಆದ್ರೆ ಆ, ಈ ಭಾವನಾತ್ಮಕ ಅಥವಾ ಕೌಟುಂಬಿಕ ವಿಚಾರ, ಸಾಮಾಜಿಕ ವಿಚಾರಗಳನ್ನ ಹೆಚ್ಚಿನ ಜನರು ಓದ್ತಾರೆ ನನ್ನ ಅನಿಸಿಕೆಯ ಪ್ರಕಾರ. ಆ ವರ್ಗ, ಓದುಗರ ವರ್ಗ ಹೆಚ್ಚಾಗಿ ಇರೋದ್ರಿಂದ ಇವೆರಡನ್ನು ಮಿಕ್ಸ್ ಮಾಡಿ ಬರೆದಾಗ ಆ ಓದುಗರನ್ನು ಕೂಡ ಈ ಪ್ರಭೇದಗಳತ್ತ, ಈ ಜಾನರ್ಗಳತ್ತ ಆಕರ್ಷಣೆ ಮಾಡ್ಬೋದು ಅನ್ನುವಂಥದ್ದು ಒಂದು ನನ್ನ ತಲೆಗೆ ಬಂದಿರೋದ್ರಿಂದ ಆ ಕಾರಣಕ್ಕಾಗಿ ಕೌಟುಂಬಿಕ ವಿಚಾರ ಮತ್ತೆ ಆ ಕೆಲವು ಸಾಮಾಜಿಕ ಪಲ್ಲಟಗಳು, ಅದರಿಂದ ಏನ್ ಅಫೆಕ್ಟ್ ಆಗ್ಬೋದು, ಹೇಗೆ ಸಮಾ ಸಾಮಾಜಿಕ ಜವಾಬ್ದಾರಿಗಳನ್ನ ನಿರ್ವಹಣೆ ಮಾಡ್ಬೇಕು ಅನ್ನುವಂಥದ್ದನ್ನ ಕೆಲವು ಪಾತ್ರಗಳು, ಕೆಲವು ಸನ್ನಿವೇಶಗಳ ಮೂಲಕ ಈ ಕಥೆಯನ್ನು ನಾನು ಕಟ್ಕೊಳ್ಳೋ ಪ್ರಯತ್ನವನ್ನ ಮಾಡಿದ್ದೀನಿ.
ನೈಸ್. ನಾರ್ಮಲಿ ನಾವು ಈ ಥ್ರಿಲ್ಲರ್ ಜಾನರ್ ಅಥವಾ ಏನು ಮಾಡ್ತೀವಲ್ಲ, ಇಲ್ಲಿ ಸಾಮಾಜಿಕ ಒಂದು ವ್ಯವಸ್ಥೆಯನ್ನ ಈ ಈ ಒಂದು ಜಾನರ್ ಒಳಗೆ ತಂದಿದ್ದು ಮೊದಲನೇದಾಗಿ ಟಿ ಕೆ ರಾಮರಾಯ್. ಬಹುಶಃ ನಾವು ಹಿಂದೆ ಎಲ್ಲ ನೋಡ್ತಾ ಇದ್ರೆ ಆ, ಮುಂಚೆ ಬರೀತಿದ್ದಂತಹ ಏನು ಲೇಖಕರು ಲೇಖಕರು ಆ ಒಂದೇನೋ ಮರ್ಡರ್ ಮಿಸ್ಟ್ರಿ, ಯಾವ್ದೋ ಒಂದು ರಾಬರಿ ಆಯ್ತು, ಅಥವಾ ಇನ್ನೇನೋ ಒಂದು ಸ್ವಲ್ಪ ಒಂದು ಕೆಲವೊಮ್ಮೆ ಸ್ವಲ್ಪ ಹಸಿಬಿಸಿಗಳನ್ನು ಸೇರಿಸಿ ಬರೆಯುವಂತವ್ರು, ಇದೆಲ್ಲ ನಡೀತಾ ಇತ್ತು. ಬಟ್ ಆದ್ರೆ ಟಿ ಕೆ ರಾಮರಾಯರು ಬರಿಬೇಕಾದ್ರೆ ಅವರು ಒಂದು ಸಮಾಜದಲ್ಲಿ ನಡೆಯುವಂತ ಒಂದು ಸನ್ನಿವೇಶನೇ, ಒಂದು ಕುಟುಂಬದಲ್ಲಿ ನಡೆಯುವಂತ ಸನ್ನಿವೇಶ. ನೀವು ಕೆಲವೊಂದು ಸಿನಿಮಾಗಳು ನೋಡಿರ್ಬೋದು, ಉಸಿರು ನಕ್ಷತ್ರ ಅಥವಾ ಮರಳು ಸರಪಣಿ, ಈ ತರದ ಒಂದು ಕಾದಂಬರಿಗಳಲ್ಲಿ ಕೂಡ ಒಂದು ಕುಟುಂಬ, ಒಂದು ಸಮಾಜನ ಇಟ್ಕೊಂಡೇ ಒಂದು ಒಂದು ಕ್ರೈಮ್ ಥ್ರಿಲ್ಲರ್ ಬಳಸಿದ್ರು. ನಾನು ಮಾನಸ ಅವರ ಪುಸ್ತಕನ ಓದಿದಾಗ ನನಗೂ ಅಲ್ಲಿ ಒಂದು ಕುಟುಂಬ ಕಾಣ್ತು, ಅಲ್ಲಿ ಒಂದು ಆ ಕುಟುಂಬದ ಮಧ್ಯ ಇರುವಂತಹ ಒಂದು ಪ್ರೀತಿ ವಿಶ್ವಾಸ ಕಾಣ್ತು, ಅದರ ಜೊತೆಗೆ ದೇಶದ ಮೇಲೆ ನಡೆಯುವಂತಹ ಒಂದು ಒಂದು ಅಟ್ಯಾಕ್ ಕಾಣ್ತು. ಇದೆಲ್ಲದನ್ನು ಸೇರಿಸಿ ಬರಿಬೇಕು ಅಂತ ನಿಮ್ಗೆ ಯಾಕೆ ಅನ್ನಿಸ್ತು? ಅದನ್ನ ಹೇಗೆ ನೀವು ಮುಂದುವರ್ಸ್ಕೊಳ್ತೀವಿ ಬರೆಯೋದನ್ನ?
ಹಾ ಆ, ಇದು ಆ, ಮುಖ್ಯವಾಗಿ ನನ್ನ ತಲೆಯಲ್ಲಿ ಫಸ್ಟ್ ಏನಿತ್ತಿತ್ತು ಅಂದ್ರೆ, ಈಗಾಗಲೇ ಹೇಳಿರೋ ಹಾಗೆ ದೇಶಭಕ್ತಿ ಅನ್ನುವಂಥದ್ದು ಕೇವಲ ಯಾವುದೋ ಒಂದು ಆ ಅಂದ್ರೆ ಗಡಿಯಲ್ಲಿ ನಿಂತು ಮಾಡುವಂತದ್ದಲ್ಲ ಅನ್ನುವಂಥದ್ದು, ಅದನ್ನ ಜನರಿಗೆ ತಿಳಿಸ್ಬೇಕು ಅನ್ನುವಂಥದ್ದು ಇತ್ತು. ಹಾಗೆ ಇನ್ನೊಂದು ಮುಖ್ಯವಾದ ವಿಚಾರ ನನಗೆ ಯಾವಾಗ್ಲೂ ಪರ್ಸನಲ್ ಆಗಿ ಅನ್ಸೋದೇನಾಗಿತ್ತು ಅಂದ್ರೆ, ಯಾವುದೇ ಒಂದು ವಿಚಾರವನ್ನ ಅಥವಾ ಜಾಗೃತಿಯನ್ನ ಮೂಡಿಸ್ಲಿಕ್ಕೆ ನಾನ್ ಫಿಕ್ಷನ್ ಗಳಿಗಿಂತ ಫಿಕ್ಷನ್ಗಳು ಹೆಚ್ಚು ಆ ಹತ್ರ ಆಗ್ಬೋದು ಅಂತ. ಯಾಕೆ ಅಂದ್ರೆ ನಾವು ಆ, ಪ್ರತಿಯೊಬ್ರು ಕೂಡ ಕಥೆಯನ್ನ ಹೇಳಲಿಕ್ಕೆ, ಕಥೆಯನ್ನ ಕೇಳಲಿಕ್ಕೆ ಇಷ್ಟಪಡ್ತಾರೆ. ನಾವು ಚಿಕ್ಕವರಿರುವಾಗಿಂದಲೂ ಕಥೆಯನ್ನ ಕೇಳ್ಕೊಂಡು ಹೇಳ್ಕೊಂಡು ಬಂದಿರ್ತೀವಿ. ನಮ್ಮ ಪುರಾಣಗಳನ್ನು ಕೂಡ, ಅಂದ್ರೆ ಕೋಡೆಡ್ ಇನ್ಫಾರ್ಮೇಶನ್ ಅಂತ ನಾವೇನ್ ಹೇಳ್ತೀವಿ, ಅವುಗಳನ್ನು ಕೂಡ ಕಥೆಯ ರೂಪದಲ್ಲಿ ಹೇಳ್ಕೊಂಡ್ ಬಂದಿರೋದು. ಯಾಕೆ ಅಂದ್ರೆ ಕಥೆಗಳು ಜನರಿಗೆ ಹೆಚ್ಚು ಆ, ತಲುಪತ್ತೆ, ಆ ಪಾತ್ರಗಳ ಮೂಲಕ, ಸನ್ನಿವೇಶಗಳ ಮೂಲಕ ಅದನ್ನ ಅರ್ಥಕೊಳ್ತಾರೆ ಅನ್ನುವಂತ ಒಂದು ಇದ್ರಲ್ಲಿ ಆ ರೀತಿಯಾಗಿ ಮಾಡ್ಕೊಂಡ್ ಬಂದಿದ್ದಾರೆ. ಹಾಗಾಗಿ ನನಗನ್ಸಿದ್ದೇನು ಅಂದ್ರೆ, ನಾವ್ ಯಾವ್ದಾದ್ರು ಒಂದು ಮಾಹಿತಿಯನ್ನ ಅಥವಾ ಜಾಗೃತಿಯನ್ನ ಮಾಡ್ಬೇಕು, ಒಂದು ಜನರ ಮನಸ್ಸಿನಲ್ಲಿ ಒಂದು ಆ ವಿಚಾರವನ್ನ ಬಿತ್ತಬೇಕು ಅನ್ನುವಂಥದ್ದಾದ್ರೆ ಅದನ್ನ ನಾವು ಯಾಕೆ ಕಥಾ ರೂಪದಲ್ಲಿ ಹೇಳ್ಬಾರ್ದು ಅನ್ನುವಂಥದ್ದು ನನ್ನ ತಲೆಯಲ್ಲಿ. ಆ ನಂತರ ನಾನು ಈ ಪುಸ್ತಕದಲ್ಲಿ ತಗೊಂಡಿರೋ ಹಾಗೆ ಮಾರ್ಕೋಸ್ಗಳ ಬಗ್ಗೆ ಕರ್ಮವೀರ ಅನ್ನುವಂತಹ ವಾರಪತ್ರಿಕೆಯಲ್ಲಿ ಕೆಲವಷ್ಟು ಮಾಹಿತಿಗಳನ್ನ ಆ ನೋಡಿದೆ. ಅದ್ರ ಕುರಿತು ಯೋಚನೆ ಮಾಡಿದಾಗ ಇನ್ನು ಕೆಲವಷ್ಟು ಮಾಹಿತಿಗಳನ್ನ ಪಡ್ಕೊಂಡು ಯಾಕೆ ನಾನು ಈ ವಿಚಾರವನ್ನ ಇಟ್ಕೊಂಡು ನನ್ನ ತಲೆಯಲ್ಲಿ ಇರುವಂತಹ ದೇಶಭಕ್ತಿ ಹಾಗೆ ಸಾಮಾಜಿಕ ವಿಚಾರಗಳನ್ನ ಈ ಎರಡನ್ನು ಮಿಕ್ಸ್ ಮಾಡಿ ಬರಬಾರ್ದು ಅನ್ನುವಂಥದ್ದು ತಲೆಗೆ ಬಂತು. ಆ ಮೂಲಕ ಈ ಕಾದಂಬರಿ ಹುಟ್ಕೊಂಡು.
ಇನ್ನೊಂದು ವಿಚಾರ ನಾನು ಇವರ ಕಾದಂಬರಿ ಓದಿದಾಗ ನನಗೆ ಅಫ್ಕೋರ್ಸ್ ಪ್ರಕಟ ಆಗಕ್ಕೆ ಮುಂಚೆ ನನಗೆ ಸಿಕ್ಕಿತ್ತು ಓದಕ್ಕೆ, ಆ ಸಮುದ್ರವನ್ನು ಒಂದು ಪಾತ್ರವಾಗಿ ಅಲ್ಲಿ ಒಂದು ಸೃಷ್ಟಿಸಕ್ಕೆ ಒಂದು ಪ್ರಯತ್ನ ನಡೆದಿದೆ. ಆ ಒಂದು ಯೋಚನೆ ಯಾಕೆ ಬಂತು? ಪ್ಲಸ್ ಆ ಪಾತ್ರನ ಸಮುದ್ರನೂ ಒಂದು ಪಾತ್ರ ಅಂತ ಒಂದು ಆ ಯೋಚನೆ ಮಾಡಿದಾಗ ಅದನ್ನ ಇನ್ನೂ ಹೆಚ್ಚು ಬೆಳೆಸ್ಬೋದಾಗಿತ್ತ ಅಂತ ನಿಮ್ಗೆ ಏನಾದ್ರು ಅನ್ಸ್ತಾ, ಅಥವಾ ಅದಕ್ಕೆ ಲಿಮಿಟೇಷನ್ಸ್ ಏನಾದ್ರು ಇತ್ತ ನಿಮ್ಗೆ ಸಮುದ್ರನೂ ಒಂದು ಪಾತ್ರವಾಗಿ ಬೆಳೆಸೋದಕ್ಕೆ?
ಅಂದ್ರೆ ನಾನು ಸಮುದ್ರ ಅಥವಾ ಬೀಚ್ ಪರ್ಸನ್ ಅಂತ ಹೇಳ್ಕೊಳ್ಬೋದು. ಸಮುದ್ರದ ಕಡೆಗೆ ನನ್ನ ಆಕರ್ಷಣೆ ಸ್ವಲ್ಪ ಇದೆ. ಅದ್ರ ಜೊತೆಗೆ ಮಾರ್ಕೋಸ್ ಅನ್ನುವಂಥದ್ದು ಕೂಡ ಸಮುದ್ರ ಅದ್ರ ರಿಲೇಟೆಡ್ ಆಗಿರೋದ್ರಿಂದ ಅದನ್ನು ಒಂದು ಪಾತ್ರವಾಗಿ ಅಥವಾ ಕಥೆಯಲ್ಲಿ ಅದಕ್ಕೂ ಕೂಡ ಒಂದು ಇಂಪಾರ್ಟೆನ್ಸ್ ಅಂತ ಕೊಟ್ರೆ ಹೇಗಿರತ್ತೆ ಅನ್ನುವಂಥದ್ದು ಅನ್ನಿಸ್ತು. ಆ ಕಾರಣದಿಂದ ಆ ಸಮುದ್ರವನ್ನು ಕೂಡ ಹೈಲೈಟ್ ಮಾಡಿ ಈ ಕಥೆಯ ಕಾದಂಬರಿಯಲ್ಲಿ ತಗೊಂಡು ಹೋಗಿದ್ದೀನಿ. ಆ ಎಷ್ಟು ಸಾಧ್ಯವೋ ಅಷ್ಟು ಅದನ್ನ ಬಳಸ್ಕೊಳ್ಳಿಕ್ಕೆ ಪ್ರಯತ್ನವನ್ನ ಮಾಡಿದೀನಿ ಅಂತ ಅನ್ಕೊಳ್ತೀನಿ.
ನನಗೆ ಆಕ್ಚುಲಿ ನನಗನ್ಸಿದ್ದು, ನಾನು ಪುಸ್ತಕ ಓದಿದಾಗ ಸಮುದ್ರ ಇಲ್ಲಿ ಇವರ ಕಥೆ ಒಂದು ಮೆಟಫರ್ ಅಂತ ನನಗನ್ಸಿತ್ತು. ಸಿ, ಒಂದು ರಿಲೇಶನ್ಶಿಪ್ ಅಲ್ಲಿ ಒಂದು ಆಳ ಒಂದು ಆಳ ಇರುತ್ತೆ. ಒಂದು ದೇಶನ ನಾವು ಕಟ್ಟಿ ಬೆಳೆಸಬೇಕಾದ್ರೆ ಅದರಲ್ಲಿ ಒಂದಿಷ್ಟು ರಹಸ್ಯಗಳಿರ್ತವೆ. ಸಮುದ್ರನೂ ಒಂದು ರಹಸ್ಯಗಳ ಆಳದ ಹಾಗೆ ಸಮುದ್ರ ನಮ್ಮ ಒಂದು ಸಮುದ್ರದ ವಿಶಾಲತೆ ನಮ್ಮ ರಿಲೇಶನ್ಶಿಪ್ ಒಂದು ಸಬ್ಜೆಕ್ಟಿವ್ ಆಗಿ ಹೇಳ್ಬೋದು. ಸೊ ನಾನು ಆ ತರದ್ದು ಒಂದು ವಿಷಯವನ್ನಾಗಿ ತಗೊಂಡೆ. ಇದರ ಜೊತೆಗೆ ನಿಮ್ಗೆ ಈ ಒಂದು ಕಾದಂಬರಿಯಲ್ಲಿ ಆ, ಅಪ್ಪ ಮಗಳ ರಿಲೇಶನ್ಶಿಪ್ ಅಥವಾ ಅಣ್ಣ ತಂಗಿಯ ರಿಲೇಶನ್ಶಿಪ್ ಇದನ್ನೆಲ್ಲ ಸೇರಿಸ್ಬೇಕು ಅಂತ ಯಾಕೆ ಅನ್ನಿಸ್ತು ನಿಮ್ಗೆ? Because ಕಾದಂಬರಿ ಅನ್ನೋದು ಒಂದು ದೇಶದ ವಿರುದ್ಧ ಒಂದು ಕಾನ್ಸ್ಪಿರಸಿ ಮಾಡೋರ ಒಂದು ಕತೆ. ಅದನ್ನ ದೇಶದ ಸೈನಿಕರು ಅಂದ್ರೆ ಒಂದು ಒಂದು ಎಲಿಟ್ ಗ್ರೂಪ್ ಅದರ ವಿರುದ್ಧ ಹೋರಾಡೋದ ಒಂದು ಕಥೆಯ ಬ್ಯಾಕ್ ಡ್ರಾಪ್. ಬಟ್ ಇಲ್ಲಿ ನೋಡಿದ್ರೆ, ಈ ಕಥೆಯನ್ನ ನೋಡಿದ್ರೆ ಅದಕ್ಕೆ ಎಷ್ಟು ಆ ಇಂಪಾರ್ಟೆನ್ಸ್ ಇದೆಯೋ ಇಲ್ಲಿ ಸಂಬಂಧಗಳ ಬಗ್ಗೆನೂ ಅಷ್ಟೇ ಒಂದು ಇಂಪಾರ್ಟೆನ್ಸ್ ಇದೆ. ಅಂದ್ರೆ ಒಬ್ಬ ರಿಟೈರ್ಡ್ ಮಿಲಿಟರಿ ಪರ್ಸನ್, ಅವನ ಕುಟುಂಬ, ಅವನ ಮಕ್ಕಳು, ಇವ್ರ ಬಗ್ಗೆನೂ ಕತೆ ಇದೆ. ಸೊ ಇವರೆಲ್ಲರನ್ನು ಒಟ್ಟುಗೂಡಿಸಿದಂತ ಒಂದು ಒಂದು ಇದಾಗ ನಿಮ್ಗೆ ಈ ಎರಡನ್ನು ಬ್ಯಾಲೆನ್ಸ್ ಹೆಂಗ್ ಮಾಡಿದ್ರೆ ನೀವು ಕತೆ ಬರಿಬೇಕಾಗತ್ತೆ?
ಹಾ ಆ, ನನಗೆ ಅನ್ಸೋದೇನು ಅಂದ್ರೆ, ಆ, ಈಗ ಕಥೆಯಲ್ಲಿ ಥ್ರಿಲ್ಲರ್ ಕಥೆಗಳಲ್ಲಿ ನಾರ್ಮಲ್ ಆಗಿ ಟೆಕ್ನಿಕಲ್ ಟೆಕ್ನಿಕಲ್ ಆಗಿ ಹೋಗೋ ಹೋಗೋದ್ರಿಂದ ಆ ಅಂದ್ರೆ ಓದುಗರ ವರ್ಗ ಕೆಲವಷ್ಟು ಕಡೆ ಅಲ್ಲಿ ಡ್ರಾಪ್ ಔಟ್ ಆಗ್ಬೋದು ಅಂತ ಅನ್ನಿಸ್ತು. ಈಗ ನಾರ್ಮಲ್ ಆಗಿ ಈಗ ಆ ಸಾಮಾಜಿಕ ಆಗಿರ್ಬಹುದು ಅಥವಾ ಕೌಟುಂಬಿಕ ವಿಚಾರಗಳಿಗೆ ಹೆಚ್ಚಿನ ಓದುಗರ ವರ್ಗ ಇದೆ ಅನ್ನುವಂಥದ್ದನ್ನ ನಾನು ಆ, ಗುರುತಿಸ್ಕೊಂಡಿರೋದ್ರಿಂದ ಯಾಕೆ ಅಂತಹ ಓದುಗರಲ್ಲಿ ಇನ್ನಷ್ಟು ಹೆಚ್ಚಿನ ಬೇರೆ ಬೇರೆ ಪ್ರಭೇದಗಳನ್ನ ಎಕ್ಸ್ಪ್ಲೋರ್ ಮಾಡೋ ತರ ಮಾಡ್ಬೇಕು ಅಂದ್ರೆ ಅವರಿಗೆ ಇಂಟ್ರೋ ವಿಚಾರಗಳನ್ನ ಕಟ್ಟಿ ಕೊಡ್ತಾನೆ, ಓ ಇದ್ರಲ್ಲೂ ಏನೋ ಇದೆ, ಹೀಗೂ ಬರ್ಬೋದಲ್ಲ ಅನ್ನುವಂಥದ್ದನ್ನ ನಾನು ತೋರ್ಸ್ಕೊಡ್ಬಹುದು, ಒಂದು ಪ್ರಯೋಗವನ್ನ ಯಾಕೆ ಮಾಡಬಾರ್ದು ಅನ್ನುವಂಥದ್ದು ನನ್ನ ತಲೆಯಲ್ಲಿತ್ತು. ಅದ್ ಹಾಗಾಗಿ ಆ ರೀತಿ ಕೌಟುಂಬಿಕ ಮತ್ತೆ ಸಾಮಾಜಿಕ ವಿಚಾರಗಳನ್ನ ತಗೊಂಡು ಆ ಸಂಬಂಧಗಳ ಬಗ್ಗೆ ಕಥೆಯನ್ನ ಬರೆದು ಅದು ಕತೆಗೆ ಆ ಪೂರಕ ಆಗೋ ಹಾಗೆ ಯಾವ ರೀತಿ ಎಷ್ಟನ್ನ ತಗೊಳ್ಬೇಕು ಅನ್ನುವಂಥದ್ದನ್ನ ಆಲೋಚನೆ ಮಾಡಿ ಅದನ್ನ ಅಲ್ಲಿ ಪ್ರೆಸೆಂಟ್ ಮಾಡಿದೀನಿ. ಆ ಅದರಿಂದ ಯಾರು ಆ, ಕೇವಲ ಅಂದ್ರೆ ಸಾಮಾಜಿಕ ಅಥವಾ ಕೌಟುಂಬಿಕವನ್ನ ಇಷ್ಟಪಡ್ತಾರೆ ಅವರು ಕೂಡ ಈ ಥ್ರಿಲ್ಲರ್ ಕಾದಂಬರಿಯನ್ನ ಓದಿ ಇದರಿಂದ ಅವರ ಥ್ರಿಲ್ಲರ್ ಓದು ಕೂಡ ಇನ್ನೂ ಹೆಚ್ಚಿನದಾಗಿ ಮುಂದುವರಿಬಹುದು, ಇಂತಹ ಕಾದಂಬರಿಗಳನ್ನ ಇನ್ನೂ ಹೆಚ್ಚೆಚ್ಚು ಓದಬಹುದು ಅನ್ನುವಂಥದ್ದು ನನ್ನ ಆಶಯ ಆಗಿತ್ತು.
ಈ ನಾನೊಬ್ಬ ಥ್ರಿಲ್ಲರ್ ಕಾದಂಬರಿ ಬರೆಯೋನಾಗಿ ನನಗೆ ನಾರ್ಮಲಿ ನಮ್ಗೆ ಒಂದು ಈ ಈ ಒಂದು ದುವಿಧ ಬಂದು ಬರುತ್ತೆ ಬರಿಬೇಕಾದ್ರೆ. ಸ್ಪೆಸಿಫಿಕ್ ಆಗಿ ಏನಂದ್ರೆ, how much is too much, ಎಷ್ಟು ಬರಿಬೇಕು, ಇದನ್ನ ಎಷ್ಟು ಡೀಟೇಲ್ ಕೊಡ್ಬೇಕು ಅಥವಾ ಎಷ್ಟು ಕಡಿಮೆ ಕೊಡ್ಬೇಕು, ಯಾವ್ದನ್ನ ಮುಟ್ಬೇಕು, ಯಾವ್ದನ್ನ ಡಿಲೀಟ್ ಮಾಡ್ಬೇಕು, ಇದು ಇದು ತುಂಬಾ ಕಷ್ಟವಾಗುವಂತ ಒಂದು. ಸೊ ಈ ಒಂದು ದುವಿಧನ ನೀವು ಹೇಗೆ ಹ್ಯಾಂಡಲ್ ಮಾಡಿದ್ರಿ? How much is too much ಅನ್ನೋ ಒಂದು ಪಾಯಿಂಟ್ ನ ಹೇಗೆ ನೀವು ಈ ಒಂದು ಮೊದಲನೇ ಪುಸ್ತಕದಲ್ಲಿ, because ಮೊದಲನೇ ಪುಸ್ತಕ ಬರಿಬೇಕಾದ್ರೆ ಎಲ್ಲಾರ್ಗು ನಾನು ಎಲ್ಲಾನು ಎಲ್ಲಾನು ಕೊಟ್ಬಿಡ್ತೀನಿ, ಇದರಲ್ಲಿ ಎಲ್ಲಾ ಚೆನ್ನಾಗೇ ಇರ್ಲಿ ಅಥವಾ ಎಷ್ಟು ನನಗೆ ತಿಳಿದಿದೆಯೋ ಅಷ್ಟು ಬರಿಬೇಕು ಅಂತೇಳಿ ಅಂತ ಒಂದು ಒಳಗಡೆಯಿಂದ ತುಡಿತಾ ಇದ್ದೇ ಇರುತ್ತೆ. ಸೊ ಅದನ್ನ ನಾವು ಕಂಟೈನ್ ಮಾಡ್ಕೊಂಡು ಬರಿಬೇಕು. ಅದು ನಮ್ಗೆ ಅಂದ್ರೆ ಈ ಒಂದು ಪುಸ್ತಕ ಮಾಡ್ಬೇಕಂದ್ರೆ ಅದಕ್ಕೆ ಇಷ್ಟು ಪೇಜ್ಗಳಲ್ಲಿ ಇರ್ಬೇಕು ಅಥವಾ ಇಷ್ಟು ಅಕ್ಷರಗಳಲ್ಲಿ ಇರ್ಬೇಕು ಅನ್ನೋದು ಒಂದು ಲಿಮಿಟೇಷನ್ ಇರುತ್ತೆ. ಅದಲ್ದಲೆ ಈ ತರದ ಕಾದಂಬರಿಗಳಲ್ಲಿ ಜಾಸ್ತಿನೂ ಬಿಟ್ಕೊಡ್ಬಾರ್ದು. ಎಲ್ಲಿ ಎಷ್ಟು ಬಿಟ್ಕೊಡ್ಬೇಕೋ ಅಷ್ಟು ಬಿಟ್ಕೊಟ್ಟು ಯಾವ್ದನ್ನ ಎಲ್ಲಿ ರಿವೀಲ್ ಮಾಡ್ಬೇಕು ಅಂದ್ರೆ ನಾವ್ ಹೇಳ್ದಂಗೆ ಸೆಟಪ್ ಅಂಡ್ ಪೇ ಆಫ್ ಅಂತ ಕರೀತೀವಿ. ಎಲ್ಲೋ ಒಂದ್ ಕಡೆ ಸೆಟಪ್ ಮಾಡಿ ಎಲ್ಲೋ ಒಂದ್ ಕಡೆ ಪೇ ಆಫ್ ಮಾಡೋದು. ಸೊ ಈ ತರದ ಒಂದು ಟೆಕ್ನಿಕ್ ನ ನೀವು ಅಲ್ಲಲ್ಲಿ ಬಳಸಿದ್ದು ನಾನು ನೋಡಿದೀನಿ. ಸೊ ಇದನ್ನ ಮಾಡ್ಬೇಕಾದ್ರೆ how much is too much ಅನ್ನೋದನ್ನ ಹೇಗೆ ಆ ಡಿಸೈಡ್ ಮಾಡಿದ್ರಿ?
ಹಾ, ಇದು ಆ ನಾನು ಕಥೆಯನ್ನ ಬರಿತಾ ಹೋದ ಹಾಗೆ ನಾ ಇದನ್ನ ಫಸ್ಟ್ ನಾನು ಆ ಪ್ರತಿಲಿಪಿಯಲ್ಲಿ ಪ್ರಕಟ ಮಾಡಿದ್ದು. ನೀವು ಹೇಳ್ದ ಹೇಳ್ದ ಹಾಗೆ ಅದೊಂದು ಸ್ಪರ್ಧೆಗೆ ಬರ್ದಿದ್ದಾಗಿತ್ತು. ಹಾಗಾಗಿ ಅಲ್ಲಿ ಆ ಪದಗಳ ಲಿಮಿಟೇಷನ್ ಇದೆಲ್ಲ ಇದ್ದಿದ್ರಿಂದ ಸ್ಪರ್ಧೆ ಅಂತ ಬಂದಾಗ ಅದೊಂದು ಬೇರೆ ಮೈಂಡ್ ಸೆಟ್ ಇರೋದ್ರಿಂದ ಅಲ್ಲಿ ನಾನು ಕೆಲವಷ್ಟು ಇದೇ ರೀತಿ ಇರಬೇಕು ಅನ್ನುವಂಥದ್ದನ್ನ ನಾನೇ ಆ, ರೂಪುರೇಷೆ ಹಾಕೊಳ್ಳುವಂತಹ ಪರಿಸ್ಥಿತಿ ಇತ್ತು. ಹಾಗಾಗಿ ಆ ಕಾರಣದಿಂದ ಎಷ್ಟನ್ನ ಬರಿಬೇಕು, ಯಾವ ಪ್ರತಿ ಅಧ್ಯಾಯದಲ್ಲಿ ಹೇಗೆ ಎಂಡನ್ನ ತರಬಹುದು, ಹೇಗೆ ಕ್ಯೂರಿಯಾಸಿಟಿಯನ್ನ ಹುಟ್ಟಿಸಬಹುದು, ಅದು ಆ ರೀತಿಯ ರೂಪುರೇಷೆ ಹಾಕೊಂಡಿರೋದ್ರಿಂದ ನನಗೆ ಸುಲಭ ಆಯ್ತು ಅಂತ ನಾನು ಭಾವಿಸ್ತೇನೆ.
ನಿಮ್ಮ ಕಾದಂಬರಿಯಲ್ಲಿ ನಿಮಗೆ ಇಷ್ಟವಾದ ಪಾತ್ರ ಯಾವುದು, ಯಾಕೆ?
ಆ ನನಗೆ ಇಷ್ಟವಾದ ಪಾತ್ರ ಋತು. ಯಾಕೆ ಅಂದ್ರೆ ನಾನು ಈಗಾಗ್ಲೇ ಹೇಳಿರೋ ಹಾಗೆ ಆ ಮಹಿಳೆಯರು ಅಥವಾ ಈ ಆ ಏನು ಥ್ರಿಲ್ಲರ್ ಅಂತ ಬಂದ್ರೆ ಅಥವಾ ಆಕ್ಷನ್ ಅಂತ ಬಂದ್ರೆ ಪುರುಷರು ಅನ್ ಅನ್ನುವಂಥದ್ದು ಏನ್ ಬರತ್ತೆ, ಅದ್ರ ಹೊರತಾಗಿ ಮಹಿಳೆಯರು ಕೂಡ ಈ ರೀತಿ ಮಾಡಬಹುದು ಅನ್ನುವಂಥದ್ದನ್ನ ನನಗೆ ಹೇಳ್ಬೇಕಾಗಿತ್ತು. ಹಾಗಾಗಿ ನಾನ್ ಆ ಋತು ಅನ್ನುವಂತಹ ಪಾತ್ರವನ್ನ ಕಟ್ಟಿಕೊಡ್ಬೇಕಿದ್ರೆ ಎಷ್ಟು ಆ ಒಂದು ಇಂಪಾರ್ಟೆನ್ಸ್ ಅನ್ನ ಕೊಡಬಹುದು, ಮಹಿಳೆಯರು ಹೇಗೆ ದೇಶ ಸೇವೆಯಲ್ಲಿ ಯಾವ ರೀತಿ ಪಾತ್ರವನ್ನ ವಹಿಸಬಹುದು ಅನ್ನುವಂಥದ್ದನ್ನ ತಿಳಿಸ್ಬೇಕು ಅನ್ನುವಂಥದ್ದು. ಅದ್ರ ಬಿಟ್ರೆ ಸುಭದ್ರ ಅನ್ನುವಂತಹ ಪಾತ್ರ ನನಗೆ ಬಹಳ ಹತ್ತಿರವಾದಂತಹ ಪಾತ್ರ. ಯಾಕೆ ಅಂದ್ರೆ ಅವಳು ಆ ಕಥೆಯಲ್ಲಿ ಅವಳ ಒಳಗಿನ ತುಡಿತಗಳನ್ನೆಲ್ಲ ಬಿಟ್ಟು ತನ್ನ ಒಂದು ದೇಶ ಸೇವೆಯನ್ನ ಯಾವ ರೀತಿ ತೋರಿಸಬಹುದು ಅಂದ್ರೆ ಹೆಣ್ಣಿನ ಆ ಒಳಗೆ ಏನ್ ನಡೀತಾ ಇರತ್ತೆ, ತನ್ನ ಗಂಡನೇ ಒಂದು ಆ ಕಷ್ಟ ಆ ಕೊಡುವಂತಹ ಸಂದರ್ಭದಲ್ಲಿ ಯಾವ ರೀತಿಯಾಗಿ ಅವಳು ಅದನ್ನ ಮೀರಿ ತನ್ನ ಆ, ಒಂದು ದೇಶ ಭಕ್ತಿಯನ್ನ ತೋರಿಸ್ತಾಳೆ ಅನ್ನುವಂಥದ್ದು ಆ ಕಥೆಯ ಪಾತ್ರದಲ್ಲಿ ನಂಗೆ ಅದು ತುಂಬಾ ನನ್ನ ನನಗೆ ಇಷ್ಟವಾದಂತಹ ಪಾತ್ರ.
ಇಷ್ಟ ಆಗದೇ ಇದ್ದ ಪಾತ್ರ?
ಆ ರೀತಿಯಾದ ಪಾತ್ರ ಯಾವುದೂ ಇಲ್ಲ.
ಸುಮಾರಾಗಿ ನಾವು ನಾವು ಕತೆ ಬಂದಾಗ ನಾವೇ ಒಬ್ರು ವಿಲನ್ ಸೃಷ್ಟಿ ಮಾಡಿರ್ತೀವಿ. ಕೆಲವು ಕೆಲವೊಂದು ಕಾದ ಕತೆ ಕಾದಂಬರಿಗಳ ವಿಲನ್ನೇ ಇಷ್ಟ ಆಗ್ಬಿಡ್ತಾನೆ. ಸೊ ಹಾಗಿರ್ಬೇಕಾದ್ರೆ ನಿಮ್ಗೆ ಇಷ್ಟ ಆಗದೆ ಇದ್ದ ಪಾತ್ರ ಅಂದ್ರೆ ಈ ಪಾತ್ರ ನಾನು ಇದನ್ನ ನಾನು ಜನ ಇಷ್ಟ ಪಡಬಾರ್ದು ಅನ್ನೋದು ಬರಿತೀನಿ ಅಂದಿದ್ದ ಪಾತ್ರ ಯಾವುದು?
ಅದು ಆ, ಕೇಡಿ ಅಂತ ಒಂದು ಪಾತ್ರವನ್ನ ಬರ್ದಿದ್ದೀನಿ. ಅದ್ರ ಬಗ್ಗೆ ಜನ ಇಷ್ಟ ಪಡಬಾರ್ದು ಅಂತ ಇತ್ತು. ಅದೇ ಆ ಕಥೆಯ ಪಾತ್ರವನ್ನ ಬರಿಬೇಕಿದ್ರೆ ಆ ಪಾತ್ರವೇ ನಾನಾಗಿ ಬರ್ದಿರೋದ್ರಿಂದ ಆ ಪಾತ್ರನು ನನಗೆ ಇಷ್ಟ ಆಗಿದೆ. ಜನರು ಅದನ್ನ ಹೇಗೆ ತಗೊಳ್ತಾರೆ ಅಂತ ನೋಡ್ಬೇಕು.
ಬಹುಶಃ ನಾವು ಈ ಒಂದು ಥ್ರಿಲ್ಲರ್ ಜೋನರ್ನ ಎಕ್ಸ್ಪ್ಲೋರ್ ಮಾಡ್ಬೇಕಾದ್ರೆ ಆ ಇದನ್ನ ಸ್ಲೈಸ್ ಡೌನ್ ಮಾಡಿದ್ರೆ, ಅಂದ್ರೆ ಯಾವ್ಯಾವ ರೀತಿಯ ಥ್ರಿಲ್ಲರ್ ಗಳನ್ನ ನಾವು ಆ ಬರಿಬಹುದು ಅಥವಾ ಯಾವ್ದಾವ್ದು ಜಾನ್ರ್ಗಳಲ್ಲಿ ನಾವು ಎಕ್ಸ್ಪ್ಲೋರ್ ಮಾಡ್ಬೋದು ಅಂದಾಗ ಪ್ರತಿಯೊಂದು ವಿಚಾರದಲ್ಲೂ ಈ ತರದ ಒಂದು, ಅಂದ್ರೆ ಈ ಜಾನ್ರೆ ಹೆಂಗೆ ಅಂದ್ರೆ ಈ ಸಾಮಾಜಿಕ ಕಾದಂಬರಿಗಳಲ್ಲಿ ಒಂದು ನಮ್ಗೆ ಒಂದು ಸುಲಭ, ಅಂದ್ರೆ ಸುಲಭ ಬರೆಯೋದು ಸುಲಭ ಅಲ್ಲ ನಾ ಹೇಳಿದ್ದು, ಬಟ್ ವಸ್ತು ವಿಷಯ ನಮ್ಮ ಸುತ್ತಮುತ್ತ ಇರೋ ಒಂದು ಸಬ್ಜೆಕ್ಟ್ ಗಳೇ ನಮ್ಗೆ ವಸ್ತು ವಿಷಯವಾಗುತ್ತೆ. ಆದ್ರೆ ಈ ಥ್ರಿಲ್ಲರ್ ಕಾದಂಬರಿಗಳಲ್ಲಿ ಒಂದು ಒಂದು ವಸ್ತು ನಮ್ಗೆ ಸಿಕ್ಕರೆ ಅದನ್ನ ಕಲ್ಪನೆಯಲ್ಲಿ ಬರಿಬೇಕು. ಯಾರೋ ಈಗ ಫಾರ್ ಎಕ್ಸಾಂಪಲ್ ಯಾರೋ ಒಬ್ಬ ನಮ್ಗೆ ಟೆರರಿಸ್ಟ್ ಇದ್ದಾನೆ ಅಂದ್ರೆ ನಮ್ಮ ಕಣ್ಣು ಮುಂದೆ ಯಾರು ಟೆರರಿಸ್ಟ್ ಓಡಾಡ್ತಿರಲ್ಲ, ಆ ತರದವನ್ನ ಕಲ್ಪನೆ ಮಾಡ್ಕೊಂಡು ನಮ್ಮ ಸಮಾಜದಲ್ಲಿ ಅವನ್ನ ಇಟ್ಟು ಅದನ್ನ ಕಥೆಯಾಗಿ ಬರಿಬೇಕು. ಸೊ ಆ ತರದ ಒಂದು ಸಬ್ಜೆಕ್ಟ್ ನ ತಗೊಂಡಾಗ ನಿಮ್ಗೆ ಯಾವ್ದಾದ್ರು ಬೇರೆ ಒಂದು ಏನೋ ಇನ್ಫ್ಲೂಯೆನ್ಸ್ ಆಗಿದ್ದೀಯಾ, ಅಥವಾ ನೀವ್ ಏನಾದ್ರು ಅದನ್ನ ಈ ತರ ನಾನು ಮಾಡಿದರೆ ಇದು ಅನುಕೂಲ ನನಗೆ ಅಂತ ಹೇಳಿ ಅನ್ಸಿದ್ ಯಾವ್ದಾದ್ರು ಇದೆಯಾ? Because ಇದು ಸುಲಭದ ಕೆಲಸವಲ್ಲ, ಇಲ್ಲದ ಒಂದು ವ್ಯಕ್ತಿನ ಇರುವ ಸಮಾಜದಲ್ಲಿ ಇಟ್ಟು ನಾವು ಕಲ್ಪನೆ ಮಾಡಿ ಬರಿಬೇಕಾದಂತ ಸಬ್ಜೆಕ್ಟ್ ಇದು. ಅದಕ್ಕಾಗಿ ಆ ತರದ ಏನಾದ್ರು ನಿಮ್ಗೆ ಕಷ್ಟಗಳಾಗುವ ಅಥವಾ ನಿಮ್ಗೆ ಎಲ್ಲಾರು ಮುಂಚೆ ಓದಿದ್ರದ್ದು ಇನ್ಫ್ಲೂಯೆನ್ಸ್ ಆಗಿತ್ತಾ? ಈ ತರದ ಸಬ್ಜೆಕ್ಟ್ಸ್ ನ ಬರಿಬೇಕಾದ್ರೆ ನಿಮ್ಗೆ ಯಾರನ್ನ ನೀವು ರೆಫರ್ ಮಾಡಿ ನೀವು ಅದರ ಬಗ್ಗೆ ಇನ್ನಷ್ಟು ಮಾಹಿತಿಗಳನ್ನ ಕಲೆಕ್ಟ್ ಮಾಡಿದ್ರೆ?
ಆ ಇದಕ್ಕೆ ನಾನು ಆ ಇನ್ಫ್ಲೂಯೆನ್ಸ್ ಅಂತ ಹೇಳೋದಕ್ಕಿಂತ ನಾನು ಮಾರ್ಕೋಸ್ ಬಗ್ಗೆ ಕೆಲವು ಮಾಹಿತಿಗಳನ್ನ ಕಲೆಕ್ಟ್ ಮಾಡಿದ್ದು. ಅದು ಬಿಟ್ಟು ಪಾತ್ರ ಚಿತ್ರಣಗಳಿರ್ಬಹುದು ಅಥವಾ ಸನ್ನಿವೇಶಗಳಿರ್ಬಹುದು, ಅವುಗಳೆಲ್ಲವೂ ನನ್ನದೇ ಕಲ್ಪನೆ. ನನ್ನ ಪ್ರಕಾರ ಯಾವುದೇ ಕತೆ ಹುಡ್ಕೊಳ್ಳೋದು ಆ ಒಂದು ಅಬ್ಸರ್ವೇಷನ್ ಇರಬಹುದು, ಆ ಆಮೇಲೆ ಆ, ನಮ್ಮ ಒಂದು ಕೆಲವು ಅನುಭವಗಳು, ಅದ್ರ ಜೊತೆಗೆ ಕಲ್ಪನೆಗಳು. ಹಾಗಾಗಿ ಆ ಆ ಪಾತ್ರ ಚಿತ್ರಗಳನ್ನ ಕಟ್ಟಿಕೊಡ್ಬೇಕಿದ್ರೆ ನಾನು ಕೆಲವು ಆ ಗಮನಿಸಿರ್ಬಹುದು ಅಥವಾ ನನ್ನ ಕೆಲವು ಕಲ್ಪನೆಗಳಿರಬಹುದು, ಅವುಗಳನ್ನ ಬಳಸಿಕೊಂಡು ಪಾತ್ರ ಚಿತ್ರಗಳನ್ನ ಕಟ್ಟಿಕೊಟ್ಟಿರೋದು. ಹಾಗೆ ಕೆಲವು ಈ ಮಾರ್ಕೋಸ್ ಬಗ್ಗೆ ಆ ಅದರ ಒಂದು ಟೆಕ್ನಿಕಲ್ ಪಾರ್ಟ್ ಏನಿರುತ್ತೆ ಅವುಗಳನ್ನ ನಾನು ಕೆಲವು ಮಾಹಿತಿಗಳನ್ನ ಕಲೆಕ್ಟ್ ಮಾಡಿ ಬಳಸ್ಕೊಂಡು ಕಥೆಗಳನ್ನ ಬರೆದಿದ್ದು.
ಮುಂದೆ ಕೂಡ ಇದೇ ತರದ ಥ್ರಿಲ್ಲರ್ ಕಾದಂಬರಿಗಳನ್ನೇ ಬರಿಬೇಕು ಅಂತಾರ ಅಥವಾ ಬೇರೆ ಯಾವ್ದಾದ್ರು ಸಬ್ಜೆಕ್ಟ್ಸ್ ಗಳನ್ನ ಎಕ್ಸ್ಪ್ಲೋರ್ ಮಾಡ್ಬೇಕಂತ ಇದೆಯಾ ಮನ್ಸಲ್ಲಿ?
ಆ ಇಲ್ಲ, ನಾನು ಆ, ಪ್ರತಿಲಿಪಿಯಲ್ಲಿ ಈಗಾಗ್ಲೇ ಇನ್ನೂ ಕೆಲವು ಆ ಪ್ರಭೇದಗಳ ಜಾನರ್ಗಳ ಅಡಿಯಲ್ಲಿ ಹಲವಾರು ಕಥೆಗಳನ್ನ ಬರ್ದಿದ್ದೀನಿ. ಆ ಸಾಮಾನ್ಯವಾಗಿ ಆ ಅಂದ್ರೆ ಆ ಸಾಮಾಜಿಕ ಅಥವಾ ಕೌಟುಂಬಿಕ ಕಥೆಗಳನ್ನ ನಾನು ಆ, ಹೆಚ್ಚಿನದಾಗಿ ಬರೆದಿದ್ದೀನಿ. ಆ ಅದ್ರ ಹೊರತಾಗಿ ಇನ್ನು ಕೆಲವು ಸೈಕಾಲಜಿಕಲ್ ಥ್ರಿಲ್ಲರ್ ಆ ರೀತಿಯಾದಂತಹ ಆಲೋಚನೆಗಳು ಕೂಡ ಇವೆ. ಮುಂದಿನ ದಿನಗಳಲ್ಲಿ ಅವುಗಳನ್ನು ಆ ಬರೆಯುವಂತಹ ಪ್ರಯತ್ನವನ್ನ ಮಾಡ್ಬೇಕು ಅಂತ ಅನ್ಕೊಂಡಿದ್ದೀನಿ.
ನಿಮ್ಮ ಕಾದಂಬರಿನ ಯಾಕೆ ಓದುಗ ಓದ್ಬೇಕು ಯಾಕೆ ಹೇಳ್ತೀನಿ ಇದ್ರಿಂದ ಅಂದ್ರೆ, ಸಿ ನಾವು ಆ ಪುಸ್ತಕ ಬರೆಯೋದು, ಪುಸ್ತಕ ಪ್ರಕಟಿಸೋದು, ಇದೆರಡು ಒಂದು ಒಂದು ಕೆಲಸ ಆದ್ರೆ, ಓದುಗನಿಗೆ ಓದಿಸೋದಿದೆಯಲ್ಲ ಅದು ಭಾರಿ ದೊಡ್ಡ ಕೆಲಸ. ಇವತ್ತು ಓದುಗ ಓದುಗನಾಗಿ ಉಳಿದಿಲ್ಲ, ಓದುಗ ನೋಡುಗನಾಗ್ಬಿಟ್ಟಿಲ್ಲ. ಸೊ ನಾವು ಬರೆಯುವಂತ ಪುಸ್ತಕಗಳು ಓದುಗನಿಗೆ ಕೊಡೋದಲ್ಲ, ನೋಡುಗನಿಗೆ ಕೊಡುವಂತ ಪುಸ್ತಕಗಳಾಗ್ತವೆ. ಸೊ ಈ ಒಂದು ನಿಟ್ಟಿನಲ್ಲಿ ಒಬ್ಬ ನೋಡುಗ ಆಗಿರೋನನ್ನ ಓದುಗ ಮಾಡೋದಕ್ಕೆ ನಿಮ್ಮ ಪುಸ್ತಕ ಹೇಗೆ ಹೆಲ್ಪ್ ಮಾಡುತ್ತೆ?
ಆ ಖಂಡಿತ. ಯಾಕೆ ಅಂದ್ರೆ ಇಲ್ಲಿ ಆ, ಪ್ರತಿ ಪಾತ್ರಗಳಿರಬಹುದು, ಆ ಮತ್ತೆ ಪ್ರತಿ ಅಧ್ಯಾಯಗಳಿರಬಹುದು, ಪ್ರತಿಯೊಂದ್ರಲ್ಲೂ ಒಂದು ಕುತೂಹಲ. ಆ, ಈಗ ನೀವು ಹೇಳಿರೋ ಹಾಗೆ ಇಂಟ್ರೆಸ್ಟ್ ಬರ್ಬೇಕು ಅಂದ್ರೆ ಯಾರಿಗಾದ್ರೂ ನೋಡುಗ ಇರಬಹುದು, ಓದುಗ ಇರಬಹುದು, ಇಂಟ್ರೆಸ್ಟ್ ಬರ್ಬೇಕು ಅಂದ್ರೆ ಅಲ್ಲಿ ಒಂದು ಕುತೂಹಲ ಇರಬೇಕು. ಆ ಕಾರಣಕ್ಕಾಗಿ ಆ ಅಂತಹ ಆ, ಒಂದು ರೀತಿಯಲ್ಲಿ ಆ ಶೈಲಿಯಲ್ಲಿ ನಾನು ಕಥೆಯನ್ನ ಕಟ್ಟಿಕೊಡುವಂತಹ ಪ್ರಯತ್ನವನ್ನ ಮಾಡಿದ್ದೀನಿ. ಆ ಕಾರಣಕ್ಕಾಗಿ ಓದುಗರಿಗೆ ಅದು ಇಷ್ಟ ಆಗ್ಬೋದು. ಅದ್ರ ಜೊತೆಗೆ ಆ ಏನು ಓದು ಹೆಚ್ಚಿನ ಓದುಗರು ಇಷ್ಟಪಡುವಂತಹ ಕೌಟುಂಬಿಕ ವಿಚಾರ, ಸಾಮಾಜಿಕ ವಿಚಾರ ಮತ್ತು ಭಾವನಾತ್ಮಕತೆಯನ್ನು ಕೂಡ ಇದರಲ್ಲಿ ಇನ್ಕ್ಲೂಡ್ ಮಾಡಿರೋದ್ರಿಂದ ಆ ಓದುಗರು ಆ ಓದುಗರಿಗೂ ಕೂಡ ಈ ಕತೆ ಇಷ್ಟ ಆಗ್ಬಹುದು. ಹಾಗಾಗಿ ಆ ಓದುಗರು ಇಷ್ಟ ಪಡ್ಬೋದು ಅಂತ ಭಾವಿಸ್ತೀನಿ.
ಮುಂದಿನ ಯೋಜನೆಗಳು, ನಿಮ್ಮ ಆಸೆ ಆಕಾಂಕ್ಷೆಗಳು ಬರಹಗಾರ್ತಿಯಾಗಿ?
ಆ ಬರಹಗಾರ್ತಿಯಾಗಿ ಇನ್ನು ಆ, ಹಲವು ಪ್ರಭೇದಗಳಲ್ಲಿ ನಾನು ಆ, ಇನ್ನಷ್ಟು ಆ, ನನ್ನ ಪ್ರಯತ್ನವನ್ನ ಮಾಡ್ಬೇಕು ಅಂತ ಅನ್ಕೊಳ್ತೀನಿ. ಓದುಗರ ಹಾಗೂ ಎಲ್ಲರ ಸಹಕಾರ ಇದೇ ರೀತಿಯಾಗಿ ಇದ್ರೆ ಹಾಗೆ ಇನ್ನು ಮುಂದೆ ಕೂಡ ಇನ್ನು ಬೇರೆ ಬೇರೆ ರೀತಿಯಾದಂತಹ ಆ, ವಿಚಾರಗಳನ್ನ ಅರ್ಥಕೊಂಡು ಅದ್ರ ಮೂಲಕ ಆ ನಾನು ಕತೆಗಳ ಮೂಲಕ ಹೆಚ್ಚು ಆ ಓದುಗರನ್ನ ತಲುಪಲಿಕ್ಕೆ ಇಷ್ಟಪಡ್ತೀನಿ. ನಾನ್ ಫಿಕ್ಷನ್ ಗಿಂತ ಫಿಕ್ಷನ್, ಯಾಕೆ ಅಂದ್ರೆ ಈಗಾಗಲೇ ಹೇಳಿರೋ ಹಾಗೆ ಅದು ಮನಸ್ಸಿಗೆ ಹತ್ರ ಆಗತ್ತೆ ಅನ್ನೋ ಕಾರಣಕ್ಕಾಗಿ, ಹಾಗಾಗಿ ಆ ಮೂಲಕ ಓದುಗರನ್ನ ತಲುಪುವಂತಹ ಪ್ರಯತ್ನವನ್ನ ಮಾಡ್ತೀನಿ.
ಆ ಆ, ಮತ್ತೆ ನಿಮ್ ನಿಮ್ಮಲ್ಲಿ ಯಾರಿಗಾದ್ರೂ ಏನಾದ್ರೂ ಪ್ರಶ್ನೆಗಳಿದ್ರೆ ಕೇಳಬಹುದು, ಉತ್ತರ ಕೊಡುವಂತ ಪ್ರಯತ್ನವನ್ನ ಮಾಡ್ತೀನಿ. ಇದೇ ರೀತಿಯಾಗಿ ಪ್ರೋತ್ಸಾಹ, ಆ, ಅಭಿಮಾನ ಇದೆಲ್ಲ ಇರ್ಲಿ ಅಂತ ಭಾವಿಸ್ತೀನಿ. ನನ್ನ ಈ ಪುಸ್ತಕಕ್ಕೂ ಇರ್ಲಿ, ಮುಂದಿನ ಪುಸ್ತಕಗಳು ಹಾಗೂ ಮುಂದಿನ ಪ್ರಯತ್ನಗಳಿಗೂ ಕೂಡ ಇದೇ ರೀತಿಯಾದಂತಹ ಸಪೋರ್ಟ್ ಇರ್ಲಿ ಅಂತ ನಾನು ವಿನಂತಿಸ್ಕೊಳ್ತೀನಿ. ಏನಾದ್ರೂ ಪ್ರಶ್ನೆಗಳಿದ್ರೆ ಕೇಳಬಹುದು.
ಹಳೆ ಕಾದಂಬರಿಗಳ ಮತ್ತು ರೋಚಕ ಕಾದಂಬರಿಗಳನ್ನ ಕಂಪೇರ್ ಮಾಡಿದಾಗ ಫಾರೆನ್ಸಿಕ್ ರಿಲೇಟೆಡ್ ಮತ್ತು ಸೈಬರ್ ಸೆಕ್ಯೂರಿಟಿ ರಿಲೇಟೆಡ್ ಕೆಲವೊಂದು ಸಾಕ್ಷ್ಯ ಅಂತ ಹೇಳ್ತೀವಲ್ಲ, ಆ ಮಟೀರಿಯಲ್ ಜಾಸ್ತಿ ಇರ್ತಿತ್ತು. ಇವಾಗ ನೀವು ಕಾದಂಬರಿ, ರೋಚಕ ಕಾದಂಬರಿ ಬರಿಬೇಕಾದ್ರೆ ಫಾರೆನ್ಸಿಕ್ ಮತ್ತು ಸೈಬರ್ ಸೆಕ್ಯೂರಿಟಿ ರಿಲೇಟೆಡ್ ಅದು ಯಾವ ತರ ತಿರುವು ಪಡೆಯುತ್ತೆ ಕಾದಂಬರಿಗಳ ಮೇಲೆ ಅಂತ, ಮಹತ್ವ ಇದೆ ಅಂತ.
ಸಿ, ಮುಂಚೆ ಈ ಒಂದು ಸಬ್ಜೆಕ್ಟ್ ನ ಬರಿಬೇಕಾದ್ರೆ ಅದನ್ನ ಸಬ್ಜೆಕ್ಟಿವ್ ಆಗಿ ಬರಿತಾ ಇದ್ರು. ಅಂದ್ರೆ ಆ ಫಾರ್ ಎಕ್ಸಾಂಪಲ್ ಯಾವ್ದೋ ಒಂದು ಕೊಲೆಯ ತನಿಖೆ ನಡೀತಾ ಇದೆ ಅಂದ್ರೆ ಕೇವಲ ಆ ಏನೋ ಉಗುಳು ಸಿಕ್ತು, ಕೂದಲು ಸಿಕ್ತು, ಈ ಒಂದು ಪಾಯಿಂಟ್ ಆಫ್ ವ್ಯೂ ನಲ್ಲಿ ಮಾತ್ರ ಬರೀತಾ ಇತ್ತು. Because forensic science ಅಷ್ಟು ಮಾತ್ರ ಡೆವಲಪ್ ಆಗಿದೆ. ಬಟ್ ಇವತ್ತು ಫೋರೆನ್ಸಿಕ್ ಸೈನ್ಸ್ ಅನ್ನೋದು ಎರಡು ಪಾರ್ಟ್ ಆಗಿದೆ. ಒಂದು ಆ ಒಂದು ಕ್ರೈಮ್ ನ ಇನ್ವೆಸ್ಟಿಗೇಷನ್ ಮಾಡೋದ್ರು ಒಂದಾದ್ರೆ, ಇನ್ನೊಂದು ಅದರ ಲೀಗಲ್ ಪಾಯಿಂಟ್ ಅನ್ನು ಅದರಲ್ಲಿ ಸೇರ್ಕೊಂಡಿದೆ ಈಗ. ಸೊ ಹೀಗಿರ್ಬೇಕಾದ್ರೆ ಈಗಿನ ಒಂದು ಕತೆ ಕಾದಂಬರಿಗಳಲ್ಲಿ ಫೋರೆನ್ಸಿಕ್ ಸೈನ್ಸ್ ಅನ್ನೋದನ್ನ ಈ ಎರಡೂ ಒಂದು ಆಬ್ಜೆಕ್ಟಿವ್ ಆಗಿ ಇಟ್ಕೊಂಡು ಬರಿಬೇಕಾಗಿದೆ. ಸೊ ಇದು ಸ್ವಲ್ಪ ಅಂದ್ರೆ ಲೇಖಕರಿಗೆ ಇನ್ನೊಂದಷ್ಟು ಹೆಚ್ಚಿನ ಚಾಲೆಂಜಸ್ ಕೊಡ್ತಾ ಇದೆ. ಪ್ಲಸ್ ಮುಂಚೆ ಇದ್ದಕ್ಕಿಂತ ಈಗ ನಮ್ಗೆ ಮೆಟೀರಿಯಲ್ಸ್ ಜಾಸ್ತಿ ಸಿಗ್ತಾ ಇರೋದ್ರಿಂದ ಅದನ್ನ ನಾವು ನಮ್ಮ ಕತೆ ಕಾದಂಬರಿಗಳಲ್ಲಿ ಉಪಯೋಗ ಮಾಡ್ಕೊಳ್ಳೋದಕ್ಕೂ ಅನುಕೂಲ ಆಗ್ತಾ ಇದೆ. ಫಾರ್ ಎಕ್ಸಾಂಪಲ್, ನಮ್ಗೆ ಕೇವಲ ಆ ಒಂದು ಏನೋ ಒಂದು ಸಿಕ್ತು ಅಂದಾಗ ಅದನ್ನ ಅದರಿಂದಾಗಿ ಅವನು ಕ್ರೈಮ್ ಮಾಡಿದಾನೆ ಅಂತ ಅಷ್ಟೇ ಹೇಳೋದಲ್ದಲೆ, ಇದು ನಮಗೆ ಕಾನೂನಾತ್ಮಕವಾಗಿ ಹೇಗೆ ಅವನನ್ನ ಶಿಕ್ಷೆಗೆ ಒಳಪಡಿಸಬಹುದು ಅನ್ನೋದನ್ನು ಅದರೊಳಗೆ ಸೇರಿಸಿ ಬರಿಬೇಕಾಗುತ್ತೆ. ಸೊ ಹಾಗಾಗಿ ಈಗಿನ ಕಾಲಕ್ಕೆ ಸಬ್ಜೆಕ್ಟಿವ್ ಆಗಿ ಬದಲು ಈ ಒಂದು ಫೊರೆನ್ಸಿಕ್ ಸೈನ್ಸ್ ನ ಆಬ್ಜೆಕ್ಟಿವ್ ಆಗಿ ಇಟ್ಕೊಂಡು ನಾವು ಕತೆ ಕಾದಂಬರಿಗಳಲ್ಲಿ ಬರಿಬೇಕಾಗುತ್ತೆ. ಸೊ ಎಲ್ಲ ದಯವಿಟ್ಟು ಹೊಸ ಲೇಖಕಿಗೆ ಸಪೋರ್ಟ್ ಮಾಡಿ. HarivuBooks ಅಲ್ಲಿ ಇವರ ಕಾದಂಬರಿ ಸಿಗ್ತಾ ಇದೆ, ದಯವಿಟ್ಟು ಎಲ್ಲರೂ ಕೊಂಡ್ಕೊಂಡು ಹೊಸ ಲೇಖಕಿಗೆ ಸಪೋರ್ಟ್ ಮಾಡಿ. Thank you.